ಕೊಡಗಿನಲ್ಲಿ ಪ್ರಕೃತಿಯ ಒಡಲಿಗೆ ಕೊಡಲಿ ಪೆಟ್ಟು ಬೀಳ್ತಾ ಇದೆಯಾ? ಭೂಕುಸಿತ ಸ್ಥಳದಲ್ಲಿ ಬ್ರಿಡ್ಜ್ ನಿರ್ಮಾಣಕ್ಕೆ ಪ್ಲಾನ್ ಮಾಡಲಾಗಿದೆ. ಪ್ರಾಕೃತಿಕ ತಾಣದಲ್ಲಿ ಗ್ಲಾಸ್ ಬ್ರಿಡ್ಜ್ಗೆ ಸರ್ಕಾರ ಚಿಂತನೆ ನಡೆಸಿದೆ. ರಾಜಾ ಸೀಟ್ನಲ್ಲಿ Glass Bridge ನಿರ್ಮಾಣಕ್ಕೆ ನಿರ್ಧಾರ ಮಾಡಿದ್ದು, Glass Bridge ನಿರ್ಮಾಣಕ್ಕೆ ಹಲವರು ವಿರೋಧ ವ್ಯಕ್ತಪಡಿಸಿದ್ದಾರೆ. 15 ಕೋಟಿ ವೆಚ್ಚದಲ್ಲಿ Glass Bridge ನಿರ್ಮಾಣಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. 6-7 ವರ್ಷಗಳಿಂದ ನಿರಂತರ ಭೂಕುಸಿತ ಆಗ್ತಾ ಇರೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ರಾಜಾ ಸೀಟ್ನಲ್ಲಿ ರಾಷ್ಟ್ರೀಯ ಹೆದ್ದಾರಿ ತಡೆಗೋಡೆಯಲ್ಲಿ ಬಿರುಕು ಕಾಣಿಸ್ಕೊಂಡಿದೆ. ಭೂಕುಸಿತ ಸ್ಥಳದಲ್ಲಿ ಕಾಮಗಾರಿ ಯಾಕೆ ಅಂತ ಪ್ರಶ್ನಿಸ್ತಾ ಇದ್ದಾರೆ. ಈಗಾಗಲೇ ಈ ಟೆಂಡರ್ ಮಾಡಿದೆ ಸರ್ಕಾರ.
ಟೂರಿಸ್ಟ್ಗಳಿಗೆ ಒಂದು ಪ್ರೇಕ್ಷಣೀಯ ಸ್ಥಳವಾಗಿರುವಂಥ, ಪ್ರಕೃತಿ ಒಂದು ಸೌಂದರ್ಯಕ್ಕೆ ಹೆಸರಾಗಿರುವಂಥ ಮಡಿಕೇರಿ ರಾಜ ಸೀಟ್ನಲ್ಲಿ ಈ ಒಂದು ಗ್ಲಾಸ್ ಬ್ರಿಡ್ಜಿನ ಅಗತ್ಯತೆ ಇಲ್ಲ ಅಂತೇಳಿ ನಮ್ಮ ವಾದ ಇದೆ. ಯಾಕೆ ಅಂತ ಹೇಳಿದ್ರೆ 2018ರಲ್ಲಿ ನಡೆದಂಥ ಪ್ರಾಕೃತಿಕ ವಿಕೋಪದಿಂದ ಈಗಾಗಲೇ ಕೊಡಗಿನ ಜನ ಅದನ್ನ ಮರ್ತಿಲ್ಲ. ಈ ರಾಜ ಸೀಟ್ನ ಕೂದಲೆಳೆ ಅಂತರದಲ್ಲಿರುವಂಥ ಇಂದಿರಾನಗರ ಇರ್ಬೋದು, ಚಾಮುಂಡೇಶ್ವರಿ ನಗರ ಇರ್ಬೋದು, ಮೊನ್ನೆ ಕೂಡ ರಾತ್ರಿ ಸ್ಲೈಡ್ ಆಗಿದೆ. ಇಂಥ ಜಾಗದಲ್ಲಿ Glass Bridge ನಿರ್ಮಾಣದಂಥ ಒಂದು ಯೋಜನೆಯನ್ನು ಮಾಡಿದ್ರೆ ಮುಂದೆ ಇಲ್ಲಿಗೆ ಬರುವ ಪ್ರೇಕ್ಷಕರಿಗೆ ಮತ್ತು ಇಲ್ಲಿನ ಸ್ಥಳೀಯರಿಗೆ ಇದರಿಂದ ತುಂಬ ತೊಂದರೆ ಆಗ್ತಿದೆ. ಈಗಾಗಲೇ ವೀಕೆಂಡ್ಗಳಲ್ಲಿ ಇಲ್ಲಿ ಪ್ರೇಕ್ಷಣೀಯ ಸ್ಥಳ ಇದಾಗಿರೋದ್ರಿಂದ ಟೂರಿಸ್ಟ್ಗಳ ಸಂಖ್ಯೆ ಕೂಡ ಹೆಚ್ಚಾಗಿದೆ. ರಸ್ತೆಯಲ್ಲಿ ನಡೆದಾಡದಂಥ ಪರಿಸ್ಥಿತಿ ಕೂಡ ಇದೆ. ಇಂಥ ಸಂದರ್ಭದಲ್ಲಿ ಇವತ್ತು ನಮಗೆ ಈ ರಾಜ ಸೀಟ್ನಲ್ಲಿ Glass Bridge ಮಾಡೋದ್ರಿಂದ ಇದರಿಂದ ಮುಂದೆ ತುಂಬ ತೊಂದರೆ ಆಗ್ತಿದೆ. ಕೆಳಭಾಗದಲ್ಲಿ ಮೊನ್ನೆ ಕೂಡ ಮಂಗಳೂರು ರಸ್ತೆಯ
Raja's Seat ಅಂತಂತಂದ್ರೆ ಸಹಜವಾಗಿ ಇಲ್ಲಿರುವಂತಹ ನೈಸರ್ಗಿಕವಾದಂತಹ ಸೌಂದರ್ಯವನ್ನ ಸವಿಲಿಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಪ್ರವಾಸಿಗರು ಬರ್ತಾರೆ. ಒಂದ್ ರೀತಿ ಪ್ರವಾಸಿಗರ ಹಾಟ್ಸ್ಪಾಟ್ ಇದು. ಸೊ ಆದ್ರೆ ಇಂತಹ ನೈಸರ್ಗಿಕವಾದಂತಹ ಪ್ರಾಕೃತಿಕ ತಾಣದಲ್ಲಿ ಒಂದು ಗ್ಲಾಸ್ ಬ್ರಿಡ್ಜ್ ಮಾಡಬೇಕು ಅಂತೇಳಿ ಸರ್ಕಾರ ಮುಂದಾಗಿದೆ. ಅದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ. ನೋಡ್ಬೋದು, suvarna news ಕೂಡ ನಿಮ್ಗೆ ಆ ಒಂದು ಪ್ರಾಕೃತಿಕವಾದಂತಹ ತಾಣ ಏನಿದೆ ಅದನ್ನ ಎಲ್ಲಿ ಏನನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅನ್ನಂತಹದನ್ನು ಕೂಡ ನಿಮ್ಗೆ ತೋರಿಸ್ಲಿಕ್ಕೆ ಹೋಗ್ತಾ ಇದೀವಿ. ನೋಡ್ಬೋದು, ಇದು ಸಾಕಷ್ಟು ಇಳಿಜಾರು ಆದಂತಹ ಪ್ರದೇಶ, ವ್ಯೂ ಪಾಯಿಂಟ್. ಇಲ್ಲಿ ಒಂದು ಗ್ಲಾಸ್ ಬ್ರಿಡ್ಜ್ ಅನ್ನ ಮಾಡಬೇಕು ಅನ್ನಂತಹ ಉದ್ದೇಶವನ್ನ ಇಟ್ಕೊಂಡು ಈಗ ಸರ್ಕಾರ ಮುಂದಾಗಿದೆ. ಸುಮಾರು 15 ಕೋಟಿ ರೂಪಾಯಿ ವೆಚ್ಚದಲ್ಲಿ ಗ್ಲಾಸ್ ಬ್ರಿಡ್ಜ್ ಅನ್ನ ಮಾಡಬೇಕು ಅಂತೇಳಿ. ಆದ್ರೆ ಇಷ್ಟೊಂದು ಇಳಿಜಾರಾಗಿರುವಂತಹ ಈ ಪ್ರದೇಶದಲ್ಲಿ ಗ್ಲಾಸ್ ಬ್ರಿಡ್ಜ್ ಅನ್ನ ಮಾಡಿದ್ದೆ ಆದಲ್ಲಿ, ಅದರಲ್ಲೂ ಕೂಡ ಅದನ್ನು ಮಾಡುವಂತಹ ಸಂದರ್ಭದಲ್ಲಿ JCB ಮತ್ತೊಂದು ಈ ತರದ ದೊಡ್ಡ ದೊಡ್ಡ ವೆಹಿಕಲ್ಗಳನ್ನ ಅಲ್ಲಿ ಓಡಿಸಾಡೋದ್ರಿಂದ ಸಹಜವಾಗಿಯೇ ಸಡಿಲವಾಗಿರುವಂತಹ ಈ ಬೆಟ್ಟ ಪ್ರದೇಶದ ಮಣ್ಣೇನಿದೆ ಅಲ್ಲಿ ಅಪಾಯಗಳು ಎದುರಾಗುವಂತಹ ಸಾಧ್ಯತೆಗಳೆಲ್ಲವೂ ಕೂಡ ಇದೆ. ಕೆಳಭಾಗದಲ್ಲಿ ಮಡಿಕೇರಿಯಿಂದ ಮಂಗಳೂರಿಗೆ ಸಂಪರ್ಕವನ್ನು ಕಲ್ಪಿಸುವಂತಹ ರಾಷ್ಟ್ರೀಯ ಹೆದ್ದಾರಿ 275 ಇದೆ. ಹಾಗೆಯೇ ಚಾಮುಂಡೇಶ್ವರಿ ನಗರ ಇದೆ, ಇಂದಿರಾನಗರ ಇದೆ. ಈ ಎಲ್ಲ ಪ್ರದೇಶಗಳಲ್ಲಿ ಈಗಾಗಲೇ ಹಲವು ಕಡೆ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಭೂಕುಸಿತಗಳು ಕೂಡ ಆಗಿದ್ದಾವೆ. ಸೊ ಹಾಗಾಗಿ ಮತ್ತೆ JCBಯನ್ನು ಬಳಸುವಂಥದ್ದು ಅಥವಾ ಬೇರೆ ಕಾಮಗಾರಿಗಳನ್ನು ಮಾಡೋದ್ರಿಂದ ಇಲ್ಲಿ ಭೂಕುಸಿತ ಆಗುವಂತಹ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಇದ್ರ ಇಲ್ಲಿಯ ಸ್ವಾಭಾವಿಕವಾದಂತಹ ನೈಸರ್ಗಿಕವಾದಂತಹ ಪ್ರಾಕೃತಿಕ ಸೌಂದರ್ಯ ಏನಿದೆ ಅದು ಹಾಳಾಗ್ಲಿಕ್ಕೂ ಕೂಡ ಕಾರಣ ಆಗುತ್ತೆ. ಅದ್ರ ಜೊತೆಗೆ ಬೇರೆ ಬೇರೆ ಆದಂತಹ ಸಾಕಷ್ಟು ಸಮಸ್ಯೆಗಳು ಕೂಡ ಎದುರಾಗುತ್ತೆ ಅನ್ನಂತಹ ಹಿನ್ನೆಲೆಯಲ್ಲಿ ಈಗ ಇದಕ್ಕೆ ವಿರೋಧವನ್ನು ಕೂಡ ವ್ಯಕ್ತ ಆಗ್ತಾ ಇದೆ. ಒಂದ್ ಕಡೆ ವಿರೋಧ ವ್ಯಕ್ತ ಆಗ್ತಾ ಇದ್ರೆ ಮತ್ತೊಂದು ಕಡೆ ಸಾಕಷ್ಟು ಪ್ರಮಾಣದಲ್ಲಿ ಪ್ರವಾಸಿಗರು ಬರಬೇಕು. ನಾವೆಲ್ಲರೂ ಕೂಡ ಕೊಡಗಿನ ತುಂಬಾ ಜನರು ಪ್ರವಾಸೋದ್ಯಮವನ್ನು ನಂಬಿಕೊಂಡು ಬದುಕ್ತಾ ಇದೀವಿ. ಹಾಗಾಗಿ ಪ್ರವಾಸೋದ್ಯಮವನ್ನ ಉತ್ತೇಜನ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅನ್ನಂತಹ ಹಿನ್ನೆಲೆಯಲ್ಲಿ ಮತ್ತೊಂದು ವಿಭಾಗದ ಜನರು ಇಲ್ಲಿ ಮಾಡುವಂತಹ Glass Bridge ಏನಿದೆ ಅದನ್ನ ಆಗ್ಬೇಕು ಅಂತೇಳಿ ಅದನ್ನ ಉತ್ತೇಜನವನ್ನ ಮಾಡ್ತಿರುವಂತಹ ಜನರು ಕೂಡ ಇದ್ದಾರೆ. ಒಟ್ಟಿನಲ್ಲಿ ಈ ರೀತಿಯ ಪರ ವಿರೋಧ ಈಗ ಚರ್ಚೆ ಆಗ್ತಾ ಇದ್ದು, ಸರ್ಕಾರ ನಿಜವಾಗ್ಲೂ ಕೂಡ ಯಾವ ರೀತಿಯಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ನಿಜವಾಗ್ಲೂ ಕೂಡ ಇಲ್ಲಿ ನೈಸರ್ಗಿಕವಾದಂತಹ ಪ್ರಾಕೃತಿಕ ಸೌಂದರ್ಯವನ್ನ ಉಳಿಸ್ಕೊಳ್ಳೋಕೆ ಮುಂದಾಗುತ್ತಾ ಅಥವಾ ಇಲ್ಲ ಪ್ರವಾಸೋದ್ಯಮ ಉತ್ತೇಜನ ಮಾಡ್ತೀವಿ ಅಂತಹ ಹಿನ್ನೆಲೆಯಲ್ಲಿ ಕೇವಲ Glass Bridge ಅನ್ನ ಮಾಡ್ಲಿಕ್ಕೇನೆ ಮುಂದಾಗುತ್ತಾ ಅಂತೇಳಿ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾಮನ್ ಪ್ರದೀಪ್ ಜೊತೆ ರವಿ ಎಸ್ ಹಳ್ಳಿ, Asianet Suvarna News, Kodagu.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.